ಶೋಕಾಸ್ ನೋಟಿಸ್ ಸಂಬಂಧವಾಗಿ ಇವತ್ತೇ ಡಿಸೈಡ್ ಮಾಡ್ತಾರಾ ರಾಜ್ಯಪಾಲರು? ಮೂಡಾ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ ಸಂಬಂಧವಾಗಿ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿದೆ ಸಿಎಂ ಅವರಿಗೆ. ಟಿಜೆ ಅಬ್ರಹಾಂ ನೀಡಿದಂತಹ ದೂರನ್ನ ಆಧರಿಸಿಕೊಂಡು ನೋಟಿಸ್ ಅನ್ನ ನೀಡಿದ್ದಾರೆ ರಾಜ್ಯಪಾಲರು. ಪ್ರಾಸಿಕ್ಯೂಷನ್ ಸಸ್ಪೆನ್ಸ್ಗೆ ಇವತ್ತೇ ತೆರೆ ಬೀಳುತ್ತಾ? ದೆಹಲಿಯಲ್ಲಿ ಕಾನೂನು ತಜ್ಞರ ಅಭಿಪ್ರಾಯವನ್ನ ಕೂಡ ಪಡೆದುಕೊಂಡಿದ್ದಾರೆ ಗೆಹ್ಲೋಟ್ ಅವರು. ಮೂಡಾ ಸೈಟ್ ಸಂಬಂಧವಾಗಿ ಜುಲೈ 26ನೇ ತಾರೀಕು ನೋಟಿಸ್ ಅನ್ನ ನೀಡಿರ್ತಾರೆ. ಟಿಜೆ ಅಬ್ರಹಾಂ ಸಾಮಾಜಿಕ ಕಾರ್ಯಕರ್ತರು ನೀಡಿದಂತಹ ದೂರಿನ ಅನ್ವಯವಾಗಿ ನೋಟಿಸ್ ಅನ್ನ ನೀಡಿದ್ರು ರಾಜ್ಯಪಾಲರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಶೋಕಾಸ್ ನೋಟಿಸ್ ವಾಪಸ್ ಪಡೆಯುವಂತ ಸಂಪುಟ ನಿರ್ಣಯವನ್ನ ಕೂಡ ಈಗಾಗಲೇ ರವಾನಿಸಿದೆ. ಇನ್ನು ಸಿಎಂ ಕೂಡ ವೈಯಕ್ತಿಕವಾಗಿ ರಾಜ್ಯಪಾಲರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣೆಯನ್ನ ಕೂಡ ನೀಡಿದ್ದಾರೆ. ಭಾರಿ ಕುತೂಹಲವನ್ನ ಕೂಡ ಕೆರಳಿಸ್ತಾ ಇರುವಂತದ್ದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರ ನಡೆ. ಸಂಸತ್ ಅಧಿವೇಶನದ ನಂತರ ಪ್ರಾಸಿಕ್ಯೂಷನ್ ಸಂಬಂಧವಾಗಿ ನಿರ್ಧಾರ ಸಾಧ್ಯತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸಂಸತ್ ಅಧಿವೇಶನದಲ್ಲಿ ವಿಪಕ್ಷಗಳು ಕೋಲಾಹಲವನ್ನ ಎಬ್ಬಿಸುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಸಂಸತ್ ಅಧಿವೇಶನದ ನಂತರ ನಿರ್ಧಾರವನ್ನ ಕೈಗೊಳ್ಳುವಂತಹ ಸಾಧ್ಯತೆ ಕೂಡ ಇದೆ.